ಸಭಾಭ್ಯ ಸಭಾಪತಿಭ್ಯಶ್ಚವೋ ನಮೋ ನಮಃ. ಸಾತ್ವಿಕ ಧರ್ಮ ಬಂಧುಗಳೇ, ಮನುಷ್ಯ ಜೀವನದಲ್ಲಿ ತನ್ನ ಬದುಕನ್ನ ಸುಂದರಗೊಳಿಸಿಕೊಳ್ಬೇಕಾಗಿತ್ತು ಅಂತ ಕೇಳಿದ್ರೆ, ಸುಖ ಶಾಂತಿ ನೆಮ್ಮದಿಯಿಂದ ಬದುಕಬೇಕಾಗಿತ್ತು ಅಂತ ಕೇಳಿದ್ರೆ, ಹಲವಾರು ನಿಯಮಗಳನ್ನ ನಮ್ಮ ಹಿರಿಯರು ಮಾಡಿಕೊಂಡು ಬಂದಿದ್ದಾರೆ. ಅದರ ಜೊತೆಯಲ್ಲಿ ನಾವು ಕೃತಜ್ಞತಾ ಭಾವದಿಂದ ಬದುಕುವಂಥದ್ದು ಸಾರ್ಥಕ ಬದುಕು ಅಂತ ಕೂಡ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಋಣ ಪಂಚಕಗಳು ಅಂತಿದ್ದಾವೆ. ಅವುಗಳನ್ನ ನಾವು ತೀರಿಸುವಂಥದ್ದು ತುಂಬಾ ಕಷ್ಟ ಅಂತಾನೂ ಕೂಡ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೆಯದ್ದು ಯಾವುದು ಅಂತ ಕೇಳಿದ್ರೆ ದೈವ ಋಣ ಅಂತ ಹೇಳ್ತಾ ಇದ್ದಾರೆ. ದೈವ ಋಣ, ನಾವು ಪ್ರತಿಯೊಬ್ಬ ಮನುಷ್ಯರು ಕೂಡ, ಪ್ರತಿಯೊಂದು ಜೀವರಾಶಿಯು ಕೂಡ ಭಗವಂತನ ಋಣದಲ್ಲಿ ನಾವು ಬದುಕ್ತಾ ಇದ್ದೇವೆ ಅನ್ನೋದನ್ನ ನಾವೆಲ್ಲರೂ ಅರ್ಥೈಸಿಕೊಳ್ಳುವಂಥದ್ದು ಅಷ್ಟೇ ಸತ್ಯ. ಕೆಲವರಿಗೆ ಅನೇಕ ಅನೇಕ ಜಿಜ್ಞಾಸೆ ಗೊಂದಲಗಳು ಬರ್ತಿದ್ದಾವೆ. ಅನೇಕರು ಹಲವು ರೀತಿಯ ಪ್ರಶ್ನೆಯನ್ನು ಕೂಡ ಮಾಡ್ತಿದ್ದಾರೆ. ದೇವರು ಇದ್ದಾನ? ದೇವರನ್ನ, ಭಗವಂತನ ನೀವೇನಾದ್ರೂ ನೋಡಿದ್ದೀರಾ? ಮತ್ತೆ ದೇವರು ಇದ್ದಾನೆ ಅಂತ ಹೇಗೆ ಹೇಳ್ತೀರಾ ಅನ್ನುವಂಥ ಅನೇಕ ಪ್ರಶ್ನೆಯನ್ನ ಸಾಕಷ್ಟು ಜನ ಇವತ್ತಿಗೆ ಮಾಡುವಂತವ್ರು ಇದ್ದಾರೆ. ಒಬ್ಬ ಮಹಾತ್ಮರ ಬಳಿಗೆ ಒಬ್ಬ ದೊಡ್ಡ ಶ್ರೀಮಂತ ಮನುಷ್ಯನಿದ್ದ, ಸಾಕಷ್ಟು ವಿದ್ಯೆಯನ್ನು ಕಲಿತಂತ ವಿದ್ಯಾವಂತನೂ ಕೂಡ ಇದ್ದ. ಅವನು ಅನೇಕ ಪ್ರಶ್ನೆಗಳನ್ನು ಹೊತ್ತು ಬಂದಿದ್ದ. ಅದರಲ್ಲಿ ಅವರು ಗುರುಗಳನ್ನ ಆ ವ್ಯಕ್ತಿ ಪ್ರಶ್ನೆ ಮಾಡ್ತಾ ಇದ್ದಾನೆ, ನೀವೆಷ್ಟೆಲ್ಲ ದೇವರು, ಗುರು, ಧರ್ಮ, ದೈವ, ಪರಂಪರೆ ಅಂತ ಹೇಳ್ತಿರಲ್ಲ, ನೀವೇನಾದ್ರೂ ದೇವರನ್ನ ನೋಡಿದ್ದೀರಾ? ದೇವರು ಇರೋದು ಸತ್ಯವ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವಾಗ ಅವರು ಬಹಳ ಸುಂದರವಾಗಿ ಹೇಳಿದ್ರು. ಅದಕ್ಕೆ ದೃಷ್ಟಾಂತದ ಮುಖಾಂತರ ಒಂದು ಘಟನೆಯನ್ನ ನೆನಪು ಮಾಡಿಕೊಟ್ರು. ಒಂದು ಲೋಟ ಹಾಲನ್ನ ತರಿಸಿದ್ರು. ಆ ಹಾಲನ್ನ ಆ ವ್ಯಕ್ತಿ ಕಡೆಗೆ ಕೊಟ್ರು. ಈ ಹಾಲಿನಲ್ಲಿ ತುಪ್ಪ ಇದೆಯೇನಪ್ಪಾ ಅಂತ ಕೇಳಿದ್ರು. ಅವಾಗ ಅವನು ಹೇಳಿದ, ಹಾಲಿನಲ್ಲಿ ತುಪ್ಪ ಇರೋದು ಸತ್ಯ. ಸರಿ, ಹಾಗಿದ್ರೆ ತುಪ್ಪವನ್ನು ತೋರಿಸು ಇದರಲ್ಲಿ ಅಂತ ಕೇಳಿದ್ರು. ಅವ ಹೇಳಿದ, ಇದು ಇಷ್ಟು ಸಣ್ಣ ವಿಷಯ ನಿಮಗೆ ತಿಳಿಯೋದಿಲ್ವಾ? ಈ ಹಾಲಿನಲ್ಲಿ ಸೀದಾ ತುಪ್ಪ ಸಿಗಲ್ಲ, ಇದಕ್ಕೆ ಸಂಸ್ಕಾರವನ್ನು ಕೊಡಬೇಕು. ಈ ಹಾಲನ್ನ ಚೆನ್ನಾಗಿ ಕಾಯಿಸ್ಬೇಕು, ಕಾಯಿಸಿದಾಗ ಅದಕ್ಕೆ ಹೆಪ್ಪು ಹಾಕ್ ಆರಿಸಿ ಮತ್ತೆ ಹೆಪ್ಪು ಹಾಕಬೇಕು, ಅದು ಮೊಸರಾಗತ್ತೆ. ಆ ಮೊಸರನ್ನ ಚೆನ್ನಾಗಿ ಕಡಿಬೇಕು, ಅದರಿಂದ ಬೆಣ್ಣೆ ಬರ್ತದೆ. ಆ ಬೆಣ್ಣೆಯನ್ನ ಚೆನ್ನಾಗಿ ಕಾಯಿಸ್ಬೇಕು, ಅದರಿಂದ ತುಪ್ಪ ಬರುತ್ತೆ, ಅವಾಗ ತುಪ್ಪ ನಿರ್ಮಾಣ ಆಗತ್ತೆ ಅಂತ ಹೇಳಿ ಆ ಶ್ರೀಮಂತ ವ್ಯಕ್ತಿ ಹೇಳಿದ. ಅವಾಗ ಗುರುಗಳು ಹೇಳಿದ್ರು, ನೋಡಪ್ಪ, ತುಪ್ಪವನ್ನು ತೆಗಿಲಿಕ್ಕೆ ಇಷ್ಟು ಸಮಯ ಹಿಡಿತದೆ, ಇಷ್ಟು ಪರಿಶ್ರಮ ಇದೆ, ಹಾಗಿರುವಾಗ ಭಗವಂತನ ಕಾಣುವಂಥದ್ದು ಕೂಡ ಅಷ್ಟೇ ಕಠಿಣ ಇರುತ್ತೆ. ಅವ್ರು ಹೇಳಿದ್ರು, ನೋಡು, ಹಾಲಿನ ಸಮಯ ಒಂದು ಅಥವಾ ಎರಡು ದಿನ ಇರುತ್ತೆ, ಆನಂತರ ಮೊಸರಿನ ಅವಧಿ ಮೂರು ದಿನ, ಬೆಣ್ಣೆಯ ಅವಧಿ ಒಂದು ತಿಂಗಳು, ಆನಂತರ ತುಪ್ಪ ನೀನು ನೂರು ವರ್ಷ ಇಟ್ಟರು ಕೂಡ ಅದು ಬದುಕು ಏನೂ ಆಗಲ್ಲ. ಸಂಸ್ಕಾರದಲ್ಲಿ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ಅವರು ಪರಿವರ್ತನೆ ಮುಖಾಂತರವಾಗಿ ಹೇಳಿದ್ರು. ಇದು ಭಗವಂತನನ್ನ ಕಾಣುವಂತ ಮಾರ್ಗ ಅಂತ ಕೂಡ ಸೂಚನೆ ಕೊಟ್ಟರು. ಹಾಲಿನಲ್ಲಿ ತುಪ್ಪ ಇರೋದು ಸತ್ಯವಾಗಿದ್ರೂ ಕೂಡ ನೇರವಾಗಿ ನಮಗೆ ಹೇಗೆ ಕಾಣ್ಲಿಕ್ಕೆ ಸಾಧ್ಯವಿಲ್ವೋ ಹಾಗೆ ಭಗವಂತ ಇರೋ ಸತ್ಯ ಅಂತ ಹೇಳಿದ್ರು. ಮತ್ತೆ ಮುಂದುವರೆದು ಹೇಳ್ತಾರೆ, ಈ ಲೈಟ್ ನಾವು ನೋಡ್ತೇವೆ, ಲೈನ್ ಹೋಗಿದೆ, ಆ ಲೈನ್ ಅಲ್ಲಿ ಕರೆಂಟ್ ನಮ್ಮ ಕಣ್ಣಿಗೆ ಕಾಣಲ್ಲ. ಕಣ್ಣಿಗೆ ಕಾಣೋದಿಲ್ಲ ಅಂತ ಮುಟ್ಟಿದ್ವಿ ಅಂತ ಕೇಳಿದ್ರೆ ಮೃತ್ಯು ನಿಶ್ಚಿತವಾಗಿರುತ್ತೆ. ಗಾಳಿ ನಮ್ಮ ಕಣ್ಣಿಗೆ ಕಾಣಲ್ಲ, ಅದಿಲ್ಲ ಅಂತ ಅನ್ಲಿಕ್ಕಾಗಲ್ಲ, ಅದಿರೋದು ಸತ್ಯ. ಇವತ್ತು ಯಾವ ವಾರ ಅಂತ ಕೇಳಿದ್ರೆ ನಾವು ಸಹಜವಾಗಿ ಹೇಳ್ತೇವೆ ಸೋಮವಾರ. ಸೋಮವಾರ ತೋರಿಸ್ರಿ ಅಂತ ಕೇಳಿದ್ರೆ ಅದು ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ವಿಮಾನ ಹೋಗ್ತಾ ಇರುತ್ತೆ, ವಿಮಾನ ಹೋಗೋದು ಕಾಣುತ್ತೆ, ಅದ್ರಲ್ಲಿರೋ ಪೈಲಟ್ ಅನ್ನ ತೋರಿಸ್ರಿ ಅಂತ ಕೇಳಿದ್ರೆ ಅವ್ರು ನಮ್ ಕಣ್ಣಿಗೆ ಕಾಣಲ್ಲ, ಅದ್ರ ಇರೋ ಸತ್ಯ. ಇವೆಲ್ಲವೂ ಕೂಡ ಎಷ್ಟು ಸತ್ಯವೋ ಭಗವಂತ ಇರೋದು ಅಷ್ಟೇ ಸತ್ಯ ಅಂತ ಅವರು ಮನವರಿಕೆ ಮಾಡಿದ್ರು. ಮತ್ತೆ ಮುಂದುವರೆದ ಒಂದು ಮಾತು ಹೇಳ್ತಾರೆ, ಸದ್ಭಕ್ತ ಬಂಧುಗಳು ಕೇಳ್ರಿ, ಹೇಳ್ತಾರ ಅವರು. ಅವ್ರು ಹೇಳಿದ್ರು, ನೋಡಪ್ಪ ನಿನ್ನ ಹೆಸರು ಏನಪ್ಪಾ ಅಂತ ಕೇಳಿದ್ರು. ಅವ್ ಹೇಳಿದ, ನನ್ನ ಹೆಸರು ಹಿಂಗ್ರಿ. ಮತ್ತೆ ನಿಮ್ಮ ತಂದೆ ಹೆಸರೇನು ಅಂತ ಹೇಳಿದಿಂತ ಹೆಸರು. ಮತ್ತೆ ಇವರೇ ನಿಮ್ಮ ತಂದೆ ಅಂತ ನೀ ಹೇಗಪ್ಪ ಹೇಳ್ತೀಯಾ? ಆ ಮನುಷ್ಯ ಹೇಳಿದ, ನನ್ನ ತಾಯಿ ಹೇಳಿದ್ರಿ. ಸರಿಪಾ, ನಿನ್ನ ತಾಯಿ ಹೇಳಿದ್ರೆ ನೀ ಏನಾದ್ರು ನೋಡಿ ಏನು, ಇವರೇ ನನ್ನ ತಂದೆ ಅಂತ ಯಾವ ಆಧಾರದಿಂದ ಹೇಳ್ತಿದ್ದಿ ನೀನು? ಅವಾಗ ಹೇಳಿದ, ನನ್ನ ತಾಯಿ ಬಗ್ಗೆ ಪರಿಪೂರ್ಣ ನನಗೆ ವಿಶ್ವಾಸ ಇದೆ, ಹಾಗಾಗಿ ನನ್ನ ತಾಯಿ ಹೇಳಿದ್ದನ್ನ ನಾನು ನಂಬುತ್ತೇನೆ, ಇವರೇ ನನ್ನ ತಂದೆ ಅಂತ ನನಗೆ ಅರ್ಥವಾಗ್ತಾ ಇದೆ ಅನ್ನೋ ಮಾತನ್ನ ಬಹಳ ಸುಂದರವಾಗಿ ಹೇಳಿದ. ಆನಂತರದಲ್ಲಿ ಮುಂದುವರೆದವ್ರು ಕೇಳಿದ್ರು, ನಮ್ಮ ಧರ್ಮ ಗ್ರಂಥಗಳು, ನಮ್ಮ ಇತಿಹಾಸ, ನಮ್ಮ ಪುರಾಣ, ನಮ್ಮ ಸನಾತನ ಗ್ರಂಥಗಳೇ ನಮಗೆ ತಾಯಿ, ಅವೇ ನಮಗೆ ತಂದೆ. ಹಾಗಾಗಿ ಅವು ಹೇಳ್ತಾ ಇದ್ದಾವೆ ಭಗವಂತನ ಇರುವಿಕೆಯನ್ನ, ಭಗವಂತನ ನಿಯಮವನ್ನ, ಭಗವಂತನ ನೀತಿಯನ್ನ ಹೇಳ್ಕೊಂಡು ಬಂದಿದ್ದಾವೆ. ಹಾಗಾಗಿ ಭಗವಂತ ಇರೋದು ಸತ್ಯ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಮುಂದುವರೆದು ಹೇಳ್ತಾರೆ, ಅಷ್ಟೇ ಅಲ್ಲಪ್ಪ, ಈ ಸಾರ ಸರ್ವಸ್ವವು ಕೂಡ ಭಗವಂತನ ಉದಾರವಾದ ಕೊಡುಗೆ, ಅವನ ಭಿಕ್ಷೆ ಇದು. ಭಗವಂತನನ್ನು ಕೊಟ್ಟಿದ್ದಾನೆ. ಪಂಚಕ ಮನುಷ್ಯನನ್ನ, ಸಕಲ ಚರಾಚರ ಜೀವರಾಶಿಗಳನ್ನ, ಅರ್ಥಾತ್ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜೀವರಾಶಿಗಳ ಸೃಷ್ಟಿಕರ್ತ ಬ್ರಹ್ಮದೇವ ಭಗವಂತನೇ ಇದ್ದಾನೆ. ಆ ಜೀವಿಗಳನ್ನ ಪಾಲನೆ ಮಾಡುವಂತವನು ವಿಷ್ಣು ಪರಮಾತ್ಮ. ಆ ಜೀವಿಗೆ ಅಹಂಕಾರ, ವಿವೇಕ, ಆಯುಷ್ ಮುಗಿತು ಅಂತ ಕೇಳಿದ್ರೆ ಸಂಹಾರ ಮಾಡುವಂತವನು ಭಗವಂತ. ಅದಕ್ಕೆಲ್ಲ ಮೂಲ ಶಕ್ತಿಯೇ ಆದಿಶಕ್ತಿ, ಪರಾಶಕ್ತಿ, ದೈವಶಕ್ತಿ. ಅದು ನಾವೆಲ್ಲ ಅರ್ಥೈಸಿಕೊಳ್ಳಬೇಕು. ಮುಂದೆ ಹೇಳ್ತಾ ಇದ್ದಾನೆ ಗುರುಗಳು, ಹೇಳ್ತಾ ಇದ್ದಾರೆ, ಭಗವಂತ ಏನು ಕೊಟ್ಟಿಲ್ಲ, ಅವನ ಕೊಡುಗೆ ಏನು ಅಂತ ನೀವೆಲ್ಲ ಕೇಳ್ತೀರಿ, ಏನು ಕೊಟ್ಟಿಲ್ಲಪ್ಪ? ಅವ್ರು ಹೇಳಿದ್ರು, ಗುರುಗಳು ಹೇಳ್ತಾರೆ, ಪಂಚಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚ ತನ್ಮಾತೃಕೆಗಳು, ಪಂಚತತ್ವಗಳು, ಪೃಥ್ವಿ, ಅಪ್, ತೇಜ್, ವಾಯು, ಆಕಾಶ, ಪರ್ವತ ಶ್ರೇಣಿಗಳು, ಸಪ್ತ ಸಾಗರಗಳು, ಹೊಳೆ ಹಳ್ಳ ಕೊಳ್ಳಗಳು, ಸಕಲ ಚರಾಚರ ಪ್ರಕೃತಿ, ಇದು ಯಾರು ಕೊಡುಗೆಯಪ್ಪ ಅಂತ ಕೇಳಿದ್ರು. ಯಾರು ಕೊಡುಗೆ ಇದು? ಅವ್ರು ಹೇಳ್ತಾರೆ, ನೋಡಪ್ಪ, ನಮ್ಮ ಶರೀರದಲ್ಲಿ ಅಕಸ್ಮಾತ್ ಏನಾದ್ರೂ ಒಂದು ಅಂಗ ವ್ಯತ್ಯಾಸ ಆಯ್ತು ಅಂತ ಕೇಳಿದ್ರೆ ಎಷ್ಟು ತೊಂದರೆ ಆಗತ್ತೆ. ಏನಾದ್ರೂ ಕಿಡ್ನಿ ವ್ಯತ್ಯಾಸ ಆಯ್ತಂದ್ರೆ ಎಷ್ಟು ಸಮಸ್ಯೆ ಆಗತ್ತೆ, ಲೀವರ್ ವ್ಯತ್ಯಾಸ ಆಯ್ದ್ರೆ ಎಷ್ಟು ಸಮಸ್ಯೆ ಆಗತ್ತೆ, ಹೃದಯದಲ್ಲಿ ಏನಾದ್ರೂ ತೊಂದರೆ ಆಯ್ತಂದ್ರೆ ಎಷ್ಟು ನೋವನ್ನು ಅನುಭವಿಸ್ತೇವೆ, ಅಕಸ್ಮಾತ್ ಮೆದುಳಲ್ಲಿ ವ್ಯತ್ಯಾಸ ಆಯ್ತು ಅಂತ ಕೇಳಿದ್ರೆ ಎಷ್ಟು ದುಃಖವನ್ನು ಅನುಭವಿಸ್ಬೇಕಾಗತ್ತೆ, ಅಕಸ್ಮಾತ್ ಶ್ವಾಸಕೋಶದಲ್ಲಿ ಏನಾದ್ರೂ ಸಮಸ್ಯೆಗಳಾದ್ರೆ, ಅಥವಾ ಮೂತ್ರಪಿಂಡದಲ್ಲಿ ಏನಾದ್ರೂ ಸಮಸ್ಯೆಗಳಾದ್ರೆ, ಅಥವಾ ಶರೀರದಲ್ಲಿ ಯಾವುದೇ ಒಂದು ಅಂಗಕ್ಕೆ ವ್ಯತ್ಯಾಸ ಆಯ್ತು ಅಂದ್ರೆ ನಾವು ಎಷ್ಟು ಕಠಿಣತರವಾದ ಸಮಸ್ಯೆಯನ್ನು ಅನುಭವಿಸ್ತೇವೆ ಅನ್ನೋದು ನಿಮಗೆಲ್ಲ ತಿಳಿದಿದೆ. ಅಕಸ್ಮಾತ್ ಈ ಲಿವರ್, ಹೃದಯ, ಕಿಡ್ನಿ, ಶರೀರದ ಪ್ರತಿಯೊಂದು ಪಂಚ ಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು ಇವೆಲ್ಲರೂ ಕೂಡ ಯಾವುದೋ ಬಡಗಿ ಅದನ್ನು ಕೆತ್ತಿ ಹಾಕಿದ್ದಲ್ಲ. ಭಗವಂತ ಸೃಷ್ಟಿಕರ್ತನಾದ ಭಗವಂತ ಇವೆಲ್ಲವನ್ನು ಸೃಷ್ಟಿ ಮಾಡಿ ಕೊಟ್ಟಿದ್ದಾನೆ. ಒಂದು ಅಂಗದಲ್ಲಿ ಒಂದಷ್ಟು ವ್ಯತ್ಯಾಸ ಆಯ್ತು ಅಂತ ಕೇಳಿದ್ರೆ ನಮ್ಮ ಬದುಕು ಎಷ್ಟು ದುರಂತಮಯವಾಗತ್ತೆ, ಸಮಸ್ಯೆಗೀಡಾಗತ್ತೆ, ಕಷ್ಟಕ್ಕೀಡಾಗತ್ತೆ, ನೋವನ್ನು ಅನುಭವಿಸಬೇಕಾಗತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇದು ಭಗವಂತನ ಕೊಡುಗೆ, ಇದು ಅವನು ಕೊಟ್ಟ ಭಿಕ್ಷೆ, ಇದು ಈ ಶರೀರ.
ಮುಂದೆ ಹೇಳ್ತಾರೆ, ಪಂಚತತ್ವಗಳು ಪೃಥ್ವಿ. ಅಕಸ್ಮಾತ್ ಭೂಮಿ ಇಲ್ಲದೆ ಹೋದ್ರೆ ನಾವು ಎಲ್ಲಿ ವಾಸ ಮಾಡುವಂಥದ್ದು? ನಾವು ಬೆಳೆಯುವಂಥದ್ದು ಸಕಲ ಎಲ್ಲ ಬೆಳೆಗಳನ್ನ ಬೆಳಿತೇವೆ. ಸಸ್ಯ ಸಂಕುಲಗಳು, ಅವುಗಳಿಂದ ಬೆಳೆಯುವಂತ ಆಹಾರ ಪದಾರ್ಥಗಳನ್ನು ನಾವು ಸೇವನೆ ಮಾಡ್ತೇವೆ, ಹೂವ ಹಣ್ಣುಗಳನ್ನು ಸೇವನೆ ಮಾಡ್ತೇವೆ, ಗಾಳಿ ಬೆಳಕ ಗಾಳಿಯನ್ನ ಸೇವನೆ ಮಾಡ್ತೇವೆ, ವನಸ್ಪತಿಗಳು, ಆನಂತರ ಶುದ್ಧವಾದ ಆಮ್ಲಜನಕ, ಇದೆಲ್ಲದೂ ಕೂಡ ಭೂಮಿ ಇದೆ ಅಂತ ಹೇಳಿ ಭೂಮಿಯ ಮೇಲೆ ಆ ಎಲ್ಲ ಸಸ್ಯ ಸಂಕುಲಗಳು ಬೆಳೀತಾ ಇದ್ದಾವೆ. ಆಹಾರ ಪದಾರ್ಥ ದವಸ ಧಾನ್ಯಗಳನ್ನು ನಾವು ಬೆಳ್ಕೋತಾ ಇದ್ದೇವೆ. ಭೂಮಿ ಇಲ್ಲದೆ ಹೋದ್ರೆ ನಾವು ಇರೋದೆಲ್ಲಿ, ನಿಲ್ಲೋದಲ್ಲಿ, ವಾಸ ಮಾಡೋದಲ್ಲಿ, ನಮ್ಮ ಜೀವನ ಕ್ರಿಯೆ ಎಲ್ಲಿಂದ ನಡೀತದೆ? ಯಾರಾದ್ರೂ ಭೂಮಿಯನ್ನ ಸೃಷ್ಟಿ ಮಾಡಿಲ್ಲ, ಭಗವಂತನ ಸೃಷ್ಟಿ ಮಾಡಿರುವಂಥದ್ದು. ಆ ಭಗವಂತ ಸೃಷ್ಟಿ ಮಾಡಿರುವಂತ ಭೂಮಿ, ಅದನ್ನ ನಾವೇನಾದ್ರೂ ಯಾರ್ದೋ ಹೆಸರಿಗಿದ್ದು ತಗೋಬೇಕು ಅಂತ ಕೇಳಿದ್ರೆ ಒಂದು ಅಡಿಗೆ ಸಾವಿರಾರು ರೂಪಾಯಿ ಕಿಮ್ಮತ್ತನ್ನ ಕೊಟ್ಟು ಹೆಸರಿ ಮಾಡ್ಕೋಬೇಕಾಗತ್ತೆ. ಹೀಗಿರುವಾಗ ಭೂಮಿ ಸೃಷ್ಟಿಯನ್ನ ಮಾಡಿದವರು ನಾವಲ್ಲ, ಭಗವಂತ. ಇದನ್ನ ನೆನ್ಪಿಟ್ಕೋಬೇಕು. ಆನಂತರ ಅಗ್ನಿ, ಬೆಂಕಿಯು ಕೂಡ ಭಗವಂತನ ಸೃಷ್ಟಿ ಇದು, ಅಗ್ನಿದೇವ. ಬೆಂಕಿ ಇಲ್ಲದೆ ಹೋದ್ರೆ ನಾವು ಜೀವಿಸೋದು ಹೇಗೆ? ಅಕಸ್ಮಾತ್ ನಮ್ಮ ಶರೀರದಲ್ಲಿ ಏನಾದ್ರೂ ಶಾಖ ಇಲ್ಲದೆ ಹೋದ್ರೆ, ಉಷ್ಣಾಂಶ ಇಲ್ಲದೆ ಹೋದ್ರೆ, ಬಿಸಿ ಕಡಿಮೆ ಆಯ್ತು ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಹೆಚ್ಚಾದ್ರೂ ಕೂಡ ಮನುಷ್ಯ ಬದುಕೋದಿಲ್ಲ, ಕಡಿಮೆ ಆದ್ರೂ ಕೂಡ, ಇಲ್ಲದೆ ಹೋದ್ರೂ ಕೂಡ ಮನುಷ್ಯ ಬದುಕೋದಿಲ್ಲ. ಶರೀರದಲ್ಲಿ ಯಾವ ಅಗ್ನಿಯ ತತ್ವವೂ ಕೂಡ ನಮಗೆ ಬೇಕಾಗಿದೆ. ಆ ಬೆಂಕಿ ಹೊರಗಿದ್ದಾಗ ಆಹಾರ ಪದಾರ್ಥಗಳನ್ನ ಬೇಯಿಸ್ಲಿಕ್ಕೆ ಬೇಕು, ಆನಂತರ ಶರೀರವನ್ನ ತಂಪಿನಿಂದ ಉಷ್ಣಕ್ಕೆ ತರಲಿಕ್ಕೆ ಬೆಂಕಿ ಬೇಕು. ಪ್ರತಿಯೊಂದಕ್ಕೂ ಕೂಡ ಬೆಂಕಿ ಅತ್ಯವಶ್ಯಕ ಅನ್ನೋದನ್ನ ನಾವು ಮರಿಬಾರದು. ಅದ್ರ ಜೊತೆಗೆ ಜಲ, ನೀರು ಇಲ್ಲದೆ ಹೋದ್ರೆ ಯಾವ ಜೀವಿ ಬದುಕಲಿಕ್ಕೆ ಸಾಧ್ಯ ಇದೆ? ಸಕಲ ಚರಾಚರ ಜೀವರಾಶಿಗಳಿಗೂ ಕೂಡ ನೀರಿನ ಅವಶ್ಯಕತೆ ಇದೆ ಅನ್ನೋದನ್ನು ಮರಿಬಾರದು. ಈಗ ನೋಡಿ, ನೀರು ಎಷ್ಟು ನಾವು ಬಳಸ್ತೇವೆ ನಿತ್ಯದಲ್ಲಿ, ನೂರಾರು ಲೀಟರ್ ನೀರನ್ನು ನಾವು ಬಳಕೆ ಮಾಡ್ತೇವೆ. ಸ್ನಾನ, ಪಾನ, ಆನಂತರ ಬಟ್ಟೆ ತೊಳಿಲಿಕ್ಕೆ, ಇನ್ನು ಅನೇಕ ಕೆಲಸ ಕಾರ್ಯಗಳಿಗೆ, ಕುಡಿಲಿಕ್ಕೆ, ಪ್ರತಿಯೊಂದಕ್ಕೂ ಕೂಡ ಜಲವನ್ನು ನಾವೇನ್ ಬಳಸ್ತಾ ಇದ್ದೇವೆ, ನೂರಾರು ಲೀಟರ್ ಬಳಸ್ತೇವೆ. ಭಗವಂತ ಸೃಷ್ಟಿ ಮಾಡಿರುವಂತ ಜಲವನ್ನ ಒಂದಷ್ಟು ಶುದ್ಧೀಕರಣ ಮಾಡಿ ಅದನ್ನು ಕೊಡೋದಕ್ಕೆ ಒಂದು ಲೀಟರ್ ಹತ್ತು ರೂಪಾಯಿಯಿಂದ ಹಿಡಿದು ಐದು ಸಾವಿರ ರೂಪಾಯಿಗೆ ಒಂದು ಲೀಟರ್ ನೀರಿಗಿದೆ. ಹಾಗಿದ್ರೆ ನೀವು ಚಿಂತನೆ ಮಾಡಿ, ಭಗವಂತನ ಉದಾರ ಕೊಡುಗೆ ಎಷ್ಟಿದೆ, ಎಷ್ಟು ಉದಾರತೆ ಇದೆ ಭಗವಂತನಲ್ಲಿ ಅಂತೇಳಿ. ಅಂತ ಜಲವನ್ನ ಎಷ್ಟು ನಾವು ಜೀವನ ಪರ್ಯಂತ ಬಳಸ್ತೇವೆ ಅನ್ನೋದನ್ನ ವಿಚಾರ ಮಾಡಿ.
ಮಳೆ ಬರದೇ ಹೋದ್ರೆ, ನೀರಿಲ್ಲದೆ ಇದ್ರೆ ಬದುಕು ಹೇಗಾಗ್ಬೋದು ಅನ್ನೋದನ್ನ ಒಂದ್ ಸ್ವಲ್ಪ ಚಿಂತನೆ ಮಾಡಿ ನೋಡಿ. ಇದು ಯಾರ ಕೊಡುಗೆ? ಭಗವಂತನ ಕೊಡುಗೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಆನಂತರ ಗಾಳಿ, ಗಾಳಿ ಇಲ್ಲದೆ ಹೋದ್ರೆ, ಆಮ್ಲಜನಕ ಇಲ್ಲದೆ ಹೋದ್ರೆ ನಾವೆಲ್ಲ ಬದುಕಲಿಕ್ಕೆ ಸಾಧ್ಯ ಇದೆಯಾ? ಗಾಳಿಯ ಸೃಷ್ಟಿ ಮಾಡಿದವರು ಯಾರು? ಸರ್ವಸಮರ್ಥನಾದ ಭಗವಂತ. ಆ ಗಾಳಿ ಅಕಸ್ಮಾತ್ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿ ಆಕ್ಸಿಜನ್ಗೆ ಮನುಷ್ಯ ಹೋದ ಅಂತ ಕೇಳಿದ್ರೆ ಒಂದು ದಿನಕ್ಕೆ ಸಾವಿರಾರು ರೂಪಾಯಿ ಕಟ್ಟಬೇಕಾಗತ್ತೆ. ಅದರ ಜೀವನ ಪರ್ಯಂತರವಾಗಿ ಶುದ್ಧವಾದ ಆಮ್ಲಜನಕವನ್ನು ನಾವು ಬಳಸ್ತಾ ಇದ್ದೇವೆ. ಉದಾರವಾಗಿ ಭಗವಂತ ಕೊಡ್ತಾ ಇದ್ದಾನೆ. ಭಗವಂತನ ಅನುಗ್ರಹದ ಆಶೀರ್ವಾದದ ಕಾರಣಕ್ಕಾಗಿ ಈ ಶುದ್ಧವಾದ ಆಮ್ಲಜನಕ ನಮಗೆಲ್ಲ ಲಭ್ಯವಾಗ್ತಾ ಇದೆ. ಆ ಆಮ್ಲಜನಕವನ್ನು ನಾವು ಬಳಸಿ ಜೀವನ ಪರ್ಯಂತರವಾಗಿ ಉಸಿರಾಟವನ್ನು ಮಾಡ್ತೇವೆ, ಜೀವಂತವಾಗಿ ಉಳಿತೇವೆ. ಹಾಗಾಗಿ ಇದು ಕೂಡ ಭಗವಂತನ ಉದಾರವಾದ ಕೊಡುಗೆ. ಅದರ ಜೊತೆಗೆ ಸೂರ್ಯನ ಪ್ರಕಾಶ. ಈ ಸೂರ್ಯನಲ್ಲಿರುವಂತಹ ಓಜಸ್ಸು, ತೇಜಸ್ಸು, ಆನಂತರ ಆ ತಾಪ, ಆನಂತರ ಅದರಲ್ಲಿರುವಂತ ಯಾವ ಪ್ರತಿಯೊಂದು ವ್ಯವಸ್ಥೆಯು ಕೂಡ ಎಷ್ಟು ಅದ್ಭುತವಾಗಿದೆ ಅನ್ನೋದರ ಅರ್ಥ ಮಾಡ್ಕೋಬೇಕು. ಬೆಳಕು ಜೀವನ ಪರ್ಯಂತರವಾಗಿ ಸೂರ್ಯನ ಪ್ರಕಾಶವನ್ನ ಬಳಸಿ ನಾವು ಜೀವನವನ್ನು ಕಳೀತೇವೆ. ಅಕಸ್ಮಾತ್ ನಾವು ಸೂರ್ಯನ ಅನುಪಸ್ಥಿತಿ ಅರ್ಥಾತ್ ರಾತ್ರಿ ಸಮಯದಲ್ಲಿ ವಿದ್ಯುತ್ತನ್ನು ಬಳಸ್ತೇವೆ, ಲೈಟ್ ಅನ್ನು ಹಚ್ಚಿ ದೀಪವನ್ನ ಬೆಳಗಿಸ್ತೇವೆ. ಆ ದೀಪ ಏನಾದ್ರೂ ಕರೆಂಟ್ ನಾವು ಬಿಲ್ ಕಟ್ಟದೆ ಹೋದ್ರೆ ಕೆ ಬಿ ಅವರು ಬಂದು ಕೆಲವೇ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕನೇ ತಿಂಗಳು ಬಿಲ್ ಕಟ್, ಅದನ್ನ ಕರೆಂಟ್ ಲೈನ್ ಕಟ್ ಮಾಡಿ ಹೋಗ್ಬಿಡ್ತಾರೆ. ಅದರ ಜೀವನ ಪರ್ಯಂತರವಾಗಿ ನಾವು ಬಳಸುವಂತ ಈ ಸೂರ್ಯನ ಪ್ರಕಾಶಕ್ಕೆ ಬಿಲ್ ಯಾರು ಕಟ್ಟಿದ್ದೇವೆ? ಯಾರು ಕಟ್ಟಿಲ್ಲ. ಇದು ಭಗವಂತನ ಉದಾರದ ಉದಾರವಾದ ಕೊಡುಗೆ ಅಲ್ವಾ ಇದು? ಚಂದ್ರಮ ಬೆಳದಿಂಗಳನ್ನು ಕೊಡ್ತಾ ಇದ್ದಾನೆ, ತಂಪನ್ನ ಕೊಡ್ತಾ ಇದ್ದಾನೆ, ಆನಂದವನ್ನ ಅನುಭ ಆನಂದದ ಅನುಭೂತಿಯನ್ನ ನಮಗೆ ಮಾಡಿಸ್ತಾ ಇದ್ದಾನೆ. ಇದಕ್ಕೆ ನಾವು ಬಿಲ್ ಯಾರು ಕಟ್ಟಿದ್ದೇವೆ? ಕಟ್ಟಿಲ್ಲಲ್ವಾ? ಹಾಗಾಗಿ ಭಗವಂತನ ಕೊಡುಗೆ ಬಹಳ ದೊಡ್ಡದಿದೆ. ಸರ್ವವೂ ಕೂಡ ಭಗವಂತನ ಉದಾರವಾದಂತ ಕೊಡುಗೆ ಅನ್ನೋದನ್ನ ನಾವು ಯಾರು ಕೂಡ ಮರಿಬಾರದು. ಸರ್ವಕ್ಕೂ ಕೂಡ ಕಾರ್ಯ ಕಾರಣ ಕರ್ತೃ ಭಗವಂತರಿದ್ದಾನೆ. ಅದಕ್ಕೆ ಹೇಳ್ತಾರೆ, ಯದ್ ಭಾವ ತದ್ಭವತಿ. ನಮ್ಮ ಭಾವನೆ ಹೇಗಿದೆ, ನಮ್ಮ ಮನಸ್ಸು ಹೇಗಿದೆ ಹಾಗೆ ಇರುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಧರ್ಮದ, ನಮ್ಮ ನಮ್ಮ ಪರಂಪರೆಯ ದೈವವನ್ನ ಶ್ರದ್ಧೆಯಿಂದ ಆರಾಧಿಸಬೇಕು. ಅವರವರ ದೈವ ಅವರಿಗೆ ಶ್ರೇಷ್ಠ, ಅರ್ಥಾತ್ ಭಾವ ಬಹಳ ಮುಖ್ಯ ಇಲ್ಲಿ. ಭಗವಂತ ಅದಕ್ಕೆ ಹೇಳ್ತಾರೆ, ದೇವನೊಬ್ಬ ನಾಮ ಹಲವು, ಹಲವು ನಾಮದಿಂದ ಕರೀತಾ ಇದ್ದಾರೆ. ಉದಾಹರಣೆಗೆ ಈಗ ನೋಡಿ, ನೀರು, ಅದಕ್ಕೆ ಎಷ್ಟು ಹೆಸರಿದೆ? ಕೆಲವರು ಜಲ್ ಅಂತಾರೆ, ಕೆಲವರು ಪಾನಿ ಅಂತಾರೆ ಕೆಲವು ಭಾಷೆಯಲ್ಲಿ, ಕೆಲವರು ವಾಟರ್ ಅಂತಾರೆ, ಇನ್ನು ಅನೇಕ ಹೆಸರಿನಿಂದ ಕರೀತಾರೆ. ಯಾವುದೇ ಹೆಸರಿನಿಂದ ಕರೆದ್ರೂ ಕೂಡ ಅದು ಜಲ ಆಗೋದಿಲ್ವಾ? ನೀರೇ ಹೌದಲ್ಲೋ? ಹಾಗೆ ಭಗವಂತನನ್ನ ನಾವು ಯಾವುದೇ ಹೆಸರಿಂದ ಕರೀರಿ, ಅವರವರ ಧರ್ಮದಿಂದ ಅವರವರ ಧರ್ಮಕ್ಕೆ ಅನುಸಾರವಾಗಿ ಭಗವಂತನ ಹೆಸರನ್ನು ಕರೆದ್ರೂ ಕೂಡ ಭಗವಂತ ಒಬ್ಬನೇ ಇದ್ದಾನೆ. ಅನೇಕ ಅನೇಕ ಹೆಸರಿನಿಂದ ಅವನು ಪೂಜನೀಯನಾಗ್ತಾ ಇದ್ದಾನೆ. ಹಾಗೆ ಈಗ ಕರೆಂಟ್ ಇರೋದು, ಕರೆಂಟ್ ಇದೆ, ಆ ಕರೆಂಟ್ ಅನೇಕ ರೂಪದಲ್ಲಿ ಬಳಸ್ತೇವೆ. ಈಗ ಫ್ಯಾನಿಗೆ ಬಳಸ್ತೇವೆ, ಆನಂತರ ಫ್ರಿಡ್ಜಿಗೆ ಬಳಸ್ತೇವೆ, ಆನಂತರ ಎಲೆಕ್ಟ್ರಿಕ್ ಬೇರೆ ಬೇರೆ ಸಾಮಾನು, ಬೇರೆ ಬೇರೆ ಕೆಲಸ ಕಾರ್ಯಗಳಿಗೆ ಆ ಕರೆಂಟ್ ಅನ್ನು ಬಳಸ್ತೇವೆ. ಆ ಕರೆಂಟ್ ಅನ್ನ ಯಾವ ಯಾವ ಕೆಲಸಗಳಿಗೆ ಬಳಸಿದ್ರೂ ಕೂಡ ಅದು ಬಳಕೆ ಆಗುವಂಥದ್ದು ಕರೆಂಟು, ವಿದ್ಯುತ್ ಅನ್ನೋದನ್ನ ನಾವು ಮರಿಬಾರದು. ಅದೆಷ್ಟು ಸತ್ಯವೋ ಹಾಗೆ ಭಗವಂತ ಅನೇಕ ನಾಮದಿಂದ, ಅನೇಕ ರೂಪದಿಂದ, ಅನೇಕ ಪ್ರಭಾವದಿಂದ, ಅನೇಕ ಲೀಲೆಯಿಂದ ಭಗವಂತ ನಮ್ಮ ಹೃದಯದಲ್ಲಿ ನಿವಾಸ ಮಾಡಿದ್ದಾನೆ. ಹಾಗಾಗಿ ಇದು ಮೂಢನಂಬಿಕೆ ಅಂತಲ್ಲ, ಇದು ಮೂಲ ನಂಬಿಕೆ. ಭಗವಂತ ಇರೋ ಸತ್ಯ, ಅವನ ಅನುಗ್ರಹ ಅಷ್ಟೇ ಸತ್ಯ. ಅದಕ್ಕೆ ಹೇಳ್ತಾರೆ, ಭಗವಾನ್ ಕೆ ಕೃಪಾ ಕೆ ಬಿನಃ ತೃಣಮಪಿ ನ ಚಲತಿ. ಅವನ ಕರುಣೆ ಇಲ್ಲದೆ ಹೋದ್ರೆ ಒಂದು ಹುಲ್ಲು ಕಡ್ಡಿಯೂ ಕೂಡ ಅಲ್ಲಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಮ್ಮ ಹಿರಿಯರು ಹೇಳ್ಕೊಂಡು ಬಂದಿದ್ದಾರೆ ಭಕ್ತ ಬಂಧುಗಳೇ. ಹಾಗಾಗಿ ತಾವೆಲ್ಲ ಪರಿವಾರದಲ್ಲಿ ಇತ್ತೀಚಿನ ದಿನಮಾನಗಳಲ್ಲಿ ಅನೇಕ ಗೊಂದಲಗಳು, ಅನೇಕ ಚರ್ಚೆಗಳು ಅನೇಕ ಪ್ರಕಾರ ನಡೀತಾ ಇದ್ದಾವೆ. ಹಾಗಾಗಿ ಮಕ್ಕಳಿಗೆ ಈ ಭಾವವನ್ನು ತುಂಬಬೇಕು, ದೈವ ಭಾವನೆಯನ್ನ, ದೈವದ ಋಣವನ್ನು ನಾವು ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ ಜೀವನದಲ್ಲಿ. ಒಂದಷ್ಟು ಭಗವಂತ ಬಯಸುವಂಥದ್ದು ಏನನ್ನ ಹಾಗಾದ್ರೆ ಋಣ ಮುಕ್ತರಾಗಬೇಕು ಅಂತ ಕೇಳಿದ್ರೆ, ಭಗವಂತನಿಗೆ ನಾವೇನಾದ್ರೂ ಒಡವೆ ಕೊಡ್ತೇವೆ, ಮಂದಿರ ದೊಡ್ಡದು ಕಟ್ಸಿಕೊಟ್ಟಿದ್ದೇವೆ, ಅಥವಾ ಅವನ ಹೆಸರಿನ ಒಂದಿಷ್ಟು ಡಿಪಾಸಿಟ್ ದುಡ್ಡು ಇಡ್ತೇವೆ, ಅಥವಾ ಅವನ ಹೆಸರಿಗೆ ಏನೇನೋ ಮಾಡ್ತೇವೆ, ಇದೆಲ್ಲ ಅವನಿಗೆ ಸಂಬಂಧ ಇಲ್ಲ. ಭಗವಂತ ಬಯಸುವಂಥದ್ದು ಏನಂತ ಕೇಳಿದ್ರೆ, ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾವ ಪ್ರಕೃತಿ ಸ್ವಭಾವ. ಕಾಯ ವಾಚ ಮನಸ್ಸ, ನಮ್ಮ ಕರ್ತವ್ಯವನ್ನು ಮಾಡೋಣ. ಪ್ರತಿಯೊಬ್ಬರು ಕೂಡ ನಮ್ಮ ಕರ್ತವ್ಯ ಏನಿದೆಯಲ್ಲ ಅದೇ ದೈವ ಅಂತ ತಿಳಿದು ಮಾಡೋಣ. ದೈವದ ಬಗ್ಗೆ ಶ್ರದ್ಧೆನ ಇಟ್ಕೊಳ್ಳೋಣ. ನಾವೇನು ಕೆಲಸ ಮಾಡ್ತೇವೆ, ಆ ಕೆಲಸ ಧರ್ಮಯುಕ್ತವಾದ ಕೆಲಸ ಆಯಿತು ಅಂತ ಕೇಳಿದ್ರೆ ಅದು ಕಾಯಕ ಅಂತ ಕರೀತಾರೆ. ಆ ಮಾಡುವಂತ ಕೆಲಸದಲ್ಲಿ ಧರ್ಮ ಇರಬೇಕು, ಧರ್ಮರಹಿತವಾದ ಕೆಲಸ ವರ್ಜ್ಯ ಇರ್ತದೆ. ಧರ್ಮರಹಿತವಾಗಿ ಈ ಕಳ್ಳತನನೂ ಒಂದು ಕಾಯಕನ ಇರುತ್ತೆ, ಅದರ ಧರ್ಮ ಅನ್ನೋದು ಎಲ್ಲಿಂದ ಬರ್ತದೆ? ಬೇರೆಯವರಿಗೆ ಬೇರೆಯವ್ರ ಹೊಟ್ಟೆ ಮೇಲೆ ಹೊಡೆದು ಸಂಪಾದನೆ ಮಾಡುವಂಥದ್ದು ಕೂಡ ಕಾಯ, ಅದು ಕೆಲಸ ಅಂತ ಅನಿಸ್ಕೊಳ್ತದೆ. ಆ ಹಿತವಾದ ಕೆಲಸ ಆಯಿತು. ನಾವು ಸಂಪಾದನೆ ಮಾಡ್ತೇವೆ, ಸಂಪಾದನೆ ಮಾಡುವುದರಲ್ಲಿ ಧರ್ಮಯುಕ್ತವಾದಂಥ ಸಂಪಾದನೆ ನಮಗೆ ಸುಖವನ್ನ, ಶಾಂತಿಯನ್ನ, ನೆಮ್ಮದಿಯನ್ನ, ಅಭ್ಯುದಯವನ್ನ, ಆರೋಗ್ಯವನ್ನ, ಭಾಗ್ಯವನ್ನ ಸಕಲವನ್ನು ಕೂಡ ಕೊಡುತ್ತೆ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಧರ್ಮಯುಕ್ತವಾದಂಥ ಬದುಕನ್ನ ನಾವು ನಡೆಸೋಣ, ಧರ್ಮಯುಕ್ತವಾದಂಥ ಕಾಯಕವನ್ನ ಮಾಡೋಣ, ನಾವು ಮಾಡುವಂತ ಕಾಯಕದಲ್ಲಿಯೇ ದೈವವನ್ನ ಕಾಣೋಣ. ಆ ದೈವ, ಆ ಪರಂಪರೆ, ಆ ಸನಾತನ ನಿಯಮಗಳು ಸತ್ಯ ಅನ್ನೋದನ್ನ ನಾವೆಲ್ಲರೂ ಕೂಡ ಜೀವನದಲ್ಲಿ ಅರ್ಥೈಸಿಕೊಳ್ಳೋಣ ಅನ್ನುವಂಥ ಮಾತನ್ನ ಹೇಳಿ ಇಷ್ಟು ಇವತ್ತಿಗೆ ಸಾಕು ಅಂತ ಅನ್ಕೋತಾ ಇದ್ದೇವೆ. ಮುಂದೆ ಇನ್ನು ಋಣಪಂಚಕಗಳಲ್ಲಿ ಉಳಿದ ವಿಷಯವನ್ನ ನಾಳೆ ಹೇಳುವಂತದ್ದಾಗತ್ತೆ. ತಾವೆಲ್ಲರೂ ಕೂಡ ಕಾಯ ವಾಚ ಮನಸ ಕಾಯಕವನ್ನು ಮಾಡಿ ಭಗವಂತನ ಕರುಣೆಗೆ ಪಾತ್ರರಾಗೋಣ. ಎಲ್ಲರೂ ಕೂಡ ಧರ್ಮ ತತ್ವ ಸಿದ್ಧಾಂತವನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತರಾಗೋಣ ಅನ್ನುವಂಥ ಮಾತನ್ನ ತಿಳಿಸಿ ತಮ್ಮ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಭಗವಂತನ ಕರುಣೆ ಇರಲಿ, ಭಗವಂತನ ಅನುಗ್ರಹ, ಆಶೀರ್ವಾದ, ಅಂತಃಕರಣ ಕೃಪಾದೃಷ್ಟಿ ಇರ್ಲಿ ಅನ್ನುವಂಥ ಸತ್ಸಂಕಲ್ಪದೊಂದಿಗೆ ಈ ಒಂದು ಸಂದೇಶಕ್ಕೆ ವಿರಾಮ ಕೊಡ್ತೇವೆ. ಓಂ ಶೋಂ ಭಯಾತ್.